ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Madhulatha aduge ಚಾನಲ್ಗೆ ಸ್ವಾಗತ. ನೋಡಿ, ಈಗ ನಾನು ಪೂಜೆ ಐಟಮ್ ತೊಳೆಯುವ ವಿಧಾನ ತೋರಿಸ್ಕೊಡ್ತಾ ಇದ್ದೀನಿ. ಸುಲಭ ವಿಧಾನ ಫ್ರೆಂಡ್ಸ್ ಇದು, ಯಾರಾದರೂ ಟ್ರೈ ಮಾಡಿ ನೋಡಿ. ಈ ಥರ ಗಲಿ ಎಲ್ಲ ಇದಾಗಿದೆ ನೋಡಿ, ಈ ಥರ ಎಲ್ಲ ಕಪ್ಪಗಾಗಿದೆ. ಈಗೆಲ್ಲ ಕ್ಲೀನ್ ಮಾಡುವ ವಿಧಾನ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲನೇದಾಗಿ ಒಂದು ಪಾತ್ರೆ ಇಟ್ಟು ಪಾತ್ರೆಗೆ ಒಂದೆರಡು ಚೊಂಬಷ್ಟು ನೀರು ಹಾಕ್ಕೊಳ್ಳಿ. ಒಂದು ಅಗಲವಾಗಿ ಇರೋ ಪಾತ್ರೆ ಇಕ್ಕಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡಿದ್ದಾದಮೇಲೆ ಒಂದೆರಡು ನಿಂಬೆಹಣ್ಣು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಹುಣಸೆಹಣ್ಣು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು 5 ನಿಮಿಷ ಕುದಿಯೋಕೆ ಬಿಡಿ. ನೋಡಿ, ಚೆನ್ನಾಗಿ ಕುದ್ದಿದೆ, ಹುಣಸೆಹಣ್ಣೆಲ್ಲ ನೀಟಾಗಿ ಕರಗಿದೆ. ನೋಡಿ, ಎಲ್ಲ ಮೆತ್ತಗಾಗಿದೆ ಹುಣಸೆಹಣ್ಣೆಲ್ಲ. ಈಗ ಪೂಜೆ ಐಟಮ್ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಿತ್ತಾಳಿ ಪಾತ್ರೆ ಫ್ರೆಂಡ್ಸ್ ಇವು, ಹಿತ್ತಾಳಿ ಪೂಜೆ ಐಟಮು ಇವು. ನೋಡಿ, ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದೆರಡು ನಿಮಿಷ ಹಾಗೆ ಕುದಿಯೋಕೆ ಬಿಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಒಂದು 5 ನಿಮಿಷ ಹಾಗೆ ಬಿಡಿ. ನೋಡಿ, ಈಗ ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಬೇಕು ಫ್ರೆಂಡ್ಸ್. ನೋಡಿ, ಈಗ ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡ್ತಾಯಿದ್ದೀನಿ. ನೋಡಿ ನೋಡಿ, ಈಗ ತಣ್ಣಗಾಗಿದ್ದಾದಮೇಲೆ ತೆಕ್ಕೊಳ್ತಾ ಇದ್ದೀನಿ. ನೋಡಿ, ಕ್ಲೀನಾಗಿದೆ. ನೋಡಿ, ಯಾವ ಥರ ಕ್ಲೀನಾಗಿದೆ ಅಂತ ನೀವೇ ನೋಡ್ತಿರ್ಬೋದು. ನೋಡಿ, ತೆಕ್ಕೊಂಬಿಟ್ಟು ಈಗ ನೋಡಿ, ಪಾತ್ರೆ ತೊಳಿತೀವಲ್ಲ ಅಂಥ ಸೋಪಲ್ಲಿ ನೀಟಾಗಿ ಎಲ್ಲ ತೊಳ್ಕೊಳೋಣ. ಒಂದ್ಸಲಿ ನೀಟಾಗಿ ಉಜ್ಜಿಬಿಟ್ಟು ನೀಟಾಗಿ ತೊಳ್ಕೊಳ್ಳಿ. ಯಾಕಂದರೆ ಈ ಎಣ್ಣೆ ಹಾಕಿ ದೀಪ ಹಚ್ಚಿರ್ತೀವಿ, ಎಣ್ಣೆ ಅಂಶ ಎಲ್ಲ ಇರುತ್ತೆ, ಅದೆಲ್ಲ ನೀಟಾಗಿ ಹೋಗುತ್ತೆ ಈ ಸೋಪಲ್ಲಿ ನೀಟಾಗಿ ತೊಳೆಯೋದ್ರಿಂದ. ನಾನು ತೆಂಗಿನ ನಾರಲ್ಲಿ ಉಜ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ತೆಂಗಿನ ನಾರಲ್ಲಿ ಉಜ್ಜೋದ್ರಿಂದ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಇಲ್ಲಾಂದರೆ ಏನು ಪರವಾಗಿಲ್ಲ. ನೋಡಿ, ಈ ಥರ ಎಲ್ಲ ನೀಟಾಗಿ ಸೋಪಲ್ಲಿ ನೀಟಾಗಿ ಉಜ್ಜಿದ್ದಾದಮೇಲೆ ಈಗ ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಬೆಳ್ಳಗಾಗಿದೆ, ನೀಟಾಗಿ ಕ್ಲೀನಾಗಿದೆ. ನೋಡಿ, ನೋಡ್ತಾ ಇರ್ಬೋದು ನೀವೇ. ನೋಡಿ, ಎಲ್ಲ ತೊಳ್ಕೊಳ್ತಾ ಇದ್ದೀನಿ ಆ ಥರದ ಅದೇ ಥರ. ನೋಡಿ, ತೊಳೆದಿದ್ದಾದಮೇಲೆ ಒಂದು ಕಾಟನ್ ಬಟ್ಟೆಗೆಲ್ಲ ಒರೆಸ್ಕೊಂಬಿಡಿ ಫ್ರೆಂಡ್ಸ್. ನೋಡಿ, ಒರೆಸಿಲ್ಲ ಅಂದರೆ ನೀರಿರುತ್ತಲ್ಲ, ಅದೆಲ್ಲ ಕಪ್ಪಗಾಗುತ್ತೆ. ನೋಡಿ, ಕ್ಲೀನಾಗಿ ಒರೆಸಿದ್ದಾದಮೇಲೆ ನೀವು ನೋಡ್ತಾ ಇರ್ಬೋದು ಯಾವ ಥರ ಕ್ಲೀನಾಗಿದೆ ಅಂತ. ನೋಡಿ, ನೀವು ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.